ಅದು ಕೋರ್ಟ್ ತೀರ್ಪಿಗೆ ತಲೆಬಾಗಬೇಕು.
ಹಾಂ
ಹೌದು, ಇವತ್ತು ಸುಪ್ರೀಂ ಕೋರ್ಟಿಗೆ ಹೋಗ್ತೇನೆ ಅಂತ ಹೇಳ್ತಾರಲ್ಲ, ಅದು ಅದು ನೋಡಬೇಕು, ಮತ್ತೆ ನೋಡಬೇಕು.
ಹ್ಞೂ ಸರ್, ಈ ಹೊತ್ತಲ್ಲಿ ಬಿಜೆಪಿಯವರು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು?
ಅದು ಕೋರ್ಟ್ ತೀರ್ಪಲ್ಲ, ಕೋರ್ಟ್ ತೀರ್ಪು ಅಂದರೆ ಹಾಗೆ. ಈಗ ನೋಡಬೇಕು, ಅದು ಅವರೇನು ಇನ್ವಾಲ್ವ್ ಆಗಲಿಕ್ಕಿಲ್ಲ ಅದರಲ್ಲಿ. ಅವರೇನು ಸೈನ್ ಗೀನ್ ಏನು ಕೊಡಲಿಲ್ಲ ಅಂತ ಹೇಳ್ತಾರೆ. ಹಾಗೆ ಮತ್ತೆ ಇದು ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಗಲಿಕ್ಕೆ ಸಾಕು ಅವರಿಗೆ.
ಅಂದ್ರೆ ದೋಷ ಮುಕ್ತರಾಗಿ ಹೊರಗಡೆ ಬರ್ತಾರಂತ ಹೇಳ್ತೀರಾ?
ಹೌದು, ಹೊರಗಡೆ ಬರುವ ದೋಷ ಮುಕ್ತಾಗಿ.
Yes, okay okay, thank you sir. ಇವತ್ತು
ಕೋರ್ಟ್ನ ಕೋರ್ಟ್.
ಪ್ರಶ್ನೆ.
ಸರ್ ಇವತ್ತು ಸಿ ಎಂ ವಿರುದ್ಧ ತೀರ್ಪು ಬಂತು, ಅಂದರೆ ರಾಜ್ಯಪಾಲರು ಆದೇಶ ಕೊಟ್ಟಿದ್ದು ಸರಿ ಅಂತ.
ಹಾಂ, ರಾಜ್ಯಪಾಲರ ಆದೇಶವನ್ನು ನಾವು ನಂಬಬೇಕಾಗ್ತದೆ. ಯಾಕಂದರೆ ಅದು ಒಂದು ಅವರು ಒಂದು ಥರ ನಮ್ಮ ದೇಶದ ರಾಷ್ಟ್ರಪತಿ ಇದ್ದ ಹಾಗೆ. ಹಾಗಾಗಿ ಅದನ್ನು ಪರಿಶೀಲನೆ ಮಾಡಬೇಕಾಗ್ತದೆ ನಾವು. ಯಾಕಂದ್ರೆ ಮತ್ತೆ ಬೇರೆ ವಿಷಯ ಏನಾದರೆ ಇವರು ಸುಪ್ರೀಂ ಕೋರ್ಟ್ ಹೋಗುವಂಥ ಅವಕಾಶ ಇದೆ, ಹೋಗ್ಬೋದು. ಹಾಗೆ
ಈಗ ಬಿಜೆಪಿಯವರು ಈ ಆದೇಶದ ಬೆನ್ನಲ್ಲೇ ಒಂದು ಹೊಸ ಇದನ್ನು ಶುರು, ಅಂದರೆ ರಾಜೀನಾಮೆ ಕೊಡಬೇಕು.
ಬಿ ಇದು ಬಿ ಜೆ ಪಿ ಅಂತಲ್ಲಪ್ಪ, ಇದು ಯಾರೋ ಖಾಸಗಿ ಇಬ್ಬರು ವ್ಯಕ್ತಿಗಳು ಹಾಕಿದಂಥ ಇದು ಬಿ ಜೆ ಪಿಗೆ ಅಂತ ಬರುವುದಿಲ್ಲ. ಮತ್ತೆ ಹೇಳಲಿಕ್ಕೆ ಆಗುದಿಲ್ಲ ಏನಂತ,
ಬಿಜೆಪಿಯವರು ಈ ತೀರ್ಪು ಬೆನ್ನಲ್ಲೇ ಸಿ ಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಾರೆ.
ಅದು ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ಅಂದರೆ ಅವರಿಗೆ ಮತ್ತೆ ಮುಂದೆ ಹೋಗೋ ಚಾನ್ಸಸ್ ಇದೆ. ಈಗ ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಕೊಡಲಿಲ್ಲ, ಹಾಗಾಗಿ ಅವರು ಜೈಲಿಂದಲೇ ಸರ್ಕಾರ ಮಾಡಿದರು. ಅಂಥದ್ದೆಲ್ಲ ಇರುವಾಗ ಅದನ್ನೆಲ್ಲ ನೋಡ್ತಾರೆಲ್ಲ.
ಸೊ ಈಗ ತಮ್ಮ ಪ್ರಕಾರ ಈಗ ಸಿದ್ದರಾಮಯ್ಯರವರ ಒಂದು ರಾಜಕೀಯ ಜೀವನವನ್ನು ನೋಡಿರ್ಬೋದು, ಯಾವುದೇ ಕಳಂಕ ಇರಲಿಲ್ಲ, ಇದು ಫಸ್ಟ್ ಟೈಮ್.
ಇಲ್ಲ ಇಲ್ಲ, ಅದು ಒಳ್ಳೆ ಅಲ್ಲ, ಅವರು ಜನ ಜನಗಳಿಗೆ ಸ್ಪಂದನೆ ಮಾಡ್ತಾರೆ.
ಇದರಿಂದ ದೋಷ ಮುಕ್ತರಾಗಿ ಹೊರಗಡೆ ಬರ್ತಾರಾ ಅಥವಾ ಏನಾಗ್ಬೋದು?
ಆ ವಿಷಯದಲ್ಲಿ ಅವರಿಗೆ ಎರಡು ಮಾತಿಲ್ಲ. ಯಾಕಂದರೆ ಅವರನ್ನು ನಾವು ದೂರ ಅಂತದ್ದು ಏನಿಲ್ಲ. ಬಟ್ ಏನೋ ಇದೊಂದು ಸಮಸ್ಯೆಗೆ ಸಿಕ್ಕಿ ಹಾಕೊಂಡ್ರೆ ಅಲ್ಲ, ಗೊತ್ತಿಲ್ಲದೆ ಮಾಡಿದರೆ ಅವರು ಅಡ್ವೊಕೇಟ್, ಅವರಿಗೆ ನಾವು ಹೇಳುವ ಹಾಗಿಲ್ಲ. ಆ್ಯಕ್ಚುಲಿ
ನಿಮ್ಮ ಪ್ರಕಾರ ಹೇಗೆ ದೋಷ ಮುಕ್ತರಾಗಿ ಹೊರಗಡೆ ಬರ್ಬೋದಾ?
ಬರ್ಬೋದು ಬರ್ಬೋದು ಬರ್ಲಿಕ್ಕೆ ಚಾನ್ಸಸ್ ಉಂಟು. ಎಂತ ಯಡಿಯೂರಪ್ಪರು ಇದ್ದರು, ಅವರು ಸಹ ಬಂದರು, ಎಲ್ಲ ಬರ್ತಾರೆ. ಹಾಗೆ thanks sir.
ಜಮೀನು ಅಥವಾ ಯಾವುದೇ ಒಂದು ಹೌಸು.
ಏನು ಸಿ ಎಂ ವಿರುದ್ಧವಾದ ತೀರ್ಪು ಏನು ಬಂದಿದೆ, ಅದನ್ನು ನಾವು ಈಗ ನ್ಯಾಯಾಲಯದ ಆದೇಶವನ್ನು ಎಲ್ಲರೂ ಗೌರವಿಸಲೇಬೇಕಾಗ್ತದೆ. ಯಾಕಂದರೆ ನಾವೆಲ್ಲರೂ ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ಬದುಕ್ತಾ ಇದ್ದೇವೆ. ಹಾಗಾಗಿ ಇದಕ್ಕೆ ಉತ್ತರವನ್ನು ಈಗಾಗಲೇ ತಾವು ನೋಡಿರಬೇಕು. ಮಾನ್ಯ ಸಿದ್ದರಾಮಯ್ಯವರು ಈಗ ಪತ್ರಿಕಾಗೋಷ್ಠಿ ನಡೀತಾ ಇತ್ತು ಬೆಂಗಳೂರಲ್ಲಿ, ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ ಮತ್ತು ಮುಂದಿನ ಕಾನೂನು ಹೋರಾಟದ ಬಗ್ಗೆಯೂ ಸಹ ಅವರು ಚರ್ಚೆ ನಡೀತಾ ಇದೆ. ಇದು ಈಗ ರಾಜ್ಯಪಾಲರ ವಿರುದ್ಧ ನಾವು ಮಾತಾಡೋಕ್ಕಾಗುವುದಿಲ್ಲ, ಯಾಕಂದರೆ ಅವರು ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಅದೇ ಈಗ ಏನು ಹೈಕೋರ್ಟ್ ತೀರ್ಪನ್ನು ನಾವು ಖಂಡಿತ ಸ್ವಾಗತ ಮಾಡ್ತೇವೆ ಖಂಡಿತವಾಗಿ. ಯಾಕಂದರೆ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ನಾವು ಗೌರವಿಸಲೇಬೇಕಾಗ್ತದೆ. ಹಾಗಾಗಿ ಮುಂದೆ ಇದೇನು ಅವರು ತೀರ್ಮಾನ ಕೈಗೊಳ್ತಾರೆ ಅನ್ನೋದು ನೋಡಬೇಕಾಗಿದೆ. ಇನ್ನು ಹೈಕೋರ್ಟದ ಆದೇಶದ ಪ್ರತಿ ಇನ್ನು ಬರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಈಗಾಗಲೇ ಸುದ್ದಿಗೋಷ್ಠಿಯಲ್ಲಿ ಅವರು. ಆ ಪತ್ರಿಕಾಗೋಷ್ಠಿ ಬಂದ ನಂತರ ನಾವು ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ನಿಮಗೆ ಮೇನ್ ಏನು ಮಾಡುವಂಥದ್ದು, ಏನು ಮೇಲ್ಮನವಿ ಕೊಡುವಂಥದ್ದು, ಸುಪ್ರೀಂ ಕೋರ್ಟ್ಗೆ ಹೋಗುವಂಥದ್ದು ಅಂತ ವಿಚಾರವನ್ನು ಮಾಡ್ತೇನೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ. ಆದರೆ ಅವರು ನನ್ನ ಅನುಭವದಲ್ಲಿ ಅವರು ಸುದೀರ್ಘವಾದಂಥ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕಿಲ್ಲದಂಥ ವ್ಯಕ್ತಿಗಳು. ಆದರೂ ಏನು ಮಾಡೋದು, ಈ ಒಂದು ಡೆಮೋಕ್ರಸಿ ವಿಚಾರದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಬರುವುದು ಸಹಜ. ಹಿಂದೆ ಹಲವಾರು ಮುಖ್ಯಮಂತ್ರಿಗಳಿಗೆ ಸಹ ಇದೇ ರೀತಿ ಬಂದಿದೆ. ಆದರೂ ಸಹ ಈ ದೇಶದ ನಾವು ಸಂವಿಧಾನದ ಬಗ್ಗೆ ಗೌರವ ಇರೋದ್ರಿಂದ ಈ ದೇಶದ ಒಂದು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಗೌರವಿಸಬೇಕಾಗೈತಿ ಮತ್ತು ನ್ಯಾಯಾಲಯ ತೀರ್ಪನ್ನು ನಾವು ಖಂಡಿತ ಸ್ವಾಗತ ಮಾಡ್ತೇವೆ. ಆದರೆ ಇದರಿಂದ ಏನು ಮುಖ್ಯಮಂತ್ರಿಗಳನ್ನ ಎದೆಗುಂದಬೇಕು ಅಂತ ಏನಿಲ್ಲ. ಅವರು ಮುಂದಿನ ಏನು ಅವರು ಅವರು ಸಹ ಮಾನ್ಯ ಬುದ್ಧಿ ನ್ಯಾಯವಾದಿಗಳಾಗಿದ್ದಾರೆ ಆಲ್ರೂ ಆಲ್ರೆಡಿ ಅವರು. ಇದ್ರ ಬಗ್ಗೆ ಏನಾದರೂ ಅವರು ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಏನಾದರೂ ಅವರು ತಮಗೆ ಪ್ರತಿಕ್ರಿಯೆ ನೀಡ್ಬೋದು ಅಂತ ಹೇಳಿ ನಾನು ಇಷ್ಟಪಡ್ತೇನೆ ಸರ್.
ಸರಿ, ತೀರ್ಪು ಬಂದ ಬೆನ್ನಲ್ಲೇ ಈಗ ರಾಜಕೀಯ ಹೈಡ್ರಾಮಾಗಳು ಸ್ಟಾರ್ಟ್ ಆಗ್ತದೆ. ಅಂದರೆ ಅವರು ರಾಜೀನಾಮೆ ಕೊಟ್ಟು ಬಿಡಬೇಕು ಈಗಲೇ ಈಗಲೇ ಅವರು ಕಳ ಅಂದರೆ ದೋಷಿತರು ಆ ಥರ ಎಲ್ಲ.
ಈಗ ಈ ನೋಡಿ, ರಾಜೀನಾಮೆ ಕೊಡಬೇಕು ಅಂತ ಕೇಳ್ತದ್ದು ಈಗ ಆ ವಿರೋಧ ಪಕ್ಷದವರ ಹಕ್ಕು. ಅದರಲ್ಲಿ ಅವ್ರದ್ದು ಈಗ ಸಾಮಾನ್ಯವಾಗಿ ಕೇಳುವಂಥದ್ದೇ. ಮಾನ್ಯ ವಿರೋಧ ಪಕ್ಷಗಳು ಇವತ್ತು ಆಡಳಿತ ಪಕ್ಷದ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಬೇಕಾಯ್ತು ಅವ್ರ ಕರ್ತವ್ಯ, ಅವರು ಕೇಳ್ತಾರೆ. ಇದು ಇದು ಸಾಮಾನ್ಯ, ಅವ್ರು ಹೇಳಿದ ತಕ್ಷಣ ಇವ್ರು ಕೊಡಬೇಕು ಅಂತ ಇಲ್ಲ. ಯಾಕಂದರೆ ಡೆಮೋ ಪ್ರಜಾಪ್ರಭುತ್ವ ದೇಶದಲ್ಲಿ ಇವತ್ತು ನೂರ ಮೂವತ್ತ್ಮೂರು ಶಾಸಕರನ್ನ ಇವತ್ತು ಹೊಂದಿದಂಥ ಇದು ಅದು ಕರ್ನಾಟಕ ವಿಧಾನಸಭೆ ಚುನಾವಣೆ. ಶಾಸಕರು ತೀರ್ಮಾನ ಮಾಡ್ತಾರೆ, ಅವರ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಮತ್ತು ಶಾಸಕರು ಕುತ್ಕೊಂಡು ತೀರ್ಮಾನ ಮಾಡುತ್ತದ್ದು. ಈಗಲೂ ಸಹ ಅವರು ಹೇಳುವಂಥದ್ದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಎಲ್ಲ ಶಾಸಕರ ಬೆಂಬಲ ಇದೆ ಮತ್ತು ಸಚಿವ ಸಂಪುಟಗಳ ಸಹ ಇದು ಇದೆ, ಹೈಕಮಾಂಡ್ ಸಹ ಬೆನ್ನು ಇದೆ ಅಂತ ಯಾವಾಗಲೂ ಮೊದಲಿಂದನೂ ಅವ್ರ ಮೇಲೆ ತೀರ್ಪು ಬಂದರೂ ಸಹ ಅವರ ಎಲ್ಲ ಇತ್ತು. ಬಟ್ ಏನು ಮಾಡೋ, ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷಗಳ ಕರ್ತವ್ಯನೇ ಹಾಗೆ, ಅದು ವಿರೋಧ ಮಾಡಲೇಬೇಕಾಗ್ತದೆ. ಇಲ್ಲ ಅಂತ ನಾವು ಹೇಳಕ್ಕೆ ಬರುವುದಿಲ್ಲ. ರಾಜಕೀಯದಲ್ಲಿ ಯಾರು ಸಹ ಇವತ್ತು ವೈರಿಗಳಲ್ಲ, ಯಾರು ಸಹ ಸ್ನೇಹಿತರಲ್ಲ, ಎಲ್ಲ ಇದೆಲ್ಲ ಕಾಮನ್ ರಾಜಕೀಯ ವಿಚಾರದಲ್ಲಿ.
ತಮ್ಮ ಹೆಸರು?
ಯೋಗೀಶ್ ಅಂತೇಳಿ ಸರ್.
ಸಿದ್ದರಾಮಯ್ಯ ಅವರು ಯಾವ ಥರ ಆದರೂ ಅವರು ಒಳ್ಳೆ ಕೆಲಸನೇ ಮಾಡಿದ್ದಲ್ಲದೆ ಇದುವರೆಗೂ ಯಾವುದೋ ಒಂದು ಬೇಡದ ಕೆಲಸ ಮಾಡಲಿಲ್ಲ. ಕಾನೂನು ಯಾವ ರೀತಿ ಹೇಳ್ತದೆ ಅದೇ ರೀತಿಯಲ್ಲಿ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಮತ್ತು ಈ ಮೈಸೂರು ಹಗರಣದಲ್ಲಿ, ಮೂಡ ಹಗರಣದಲ್ಲಿ ಯಾವುದೇ ಪಾತ್ರ ಇದ್ರೂ ಅವರು ಕೂಲಂಕುಷವಾಗಿ ಅದನ್ನು ತನಿಖೆ ಮಾಡಿಸಲು ಎಲ್ಲ ಆದೇಶವನ್ನು ಮಾಡಿದ್ದಾರೆ. ಇನ್ನೇನೆಂದರೆ ಪಕ್ಷದಲ್ಲಿದ್ದು ಅವರು ಯಾವುದೇ ಒಂದು ಯಾರಿಗೂ ಒಂದು ತೊಂದರೆ ಕೊಡದಂಥ ಒಂದು ವ್ಯಕ್ತಿ. ಇದರಿಂದ ಅವರಿಗೆ ಜಯ ಸಿಗ್ತದೆ ಎಂಬ ಒಂದು ಇದು ನಮಗೆ ಇದೆ. ಮತ್ತು ರಾಜಕೀಯದಲ್ಲಿ ಇದೆಲ್ಲ ಸಹಜ, ಈ ಥರ ಎಲ್ಲ ಬರೋದು. ಆದ್ರೂ ಅವರು ಯಾವ ಥರ ಆದ್ರೂ ಒಂದು ಪೇಶ್ ಆಗ್ತಾರೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಈ ಬಿ ಜೆ ಪಿ ಸರ್ಕಾರದಿಂದ ಇವರಿಗೆ ಒಂದು ಹೇಗಾದರೂ ಮಾಡಿ ಯಾವ ಥರ ಆದರೂ ಮಾಡಿ ಇವರನ್ನು ಕೆಳಗಿಳಿಸಬೇಕು ಅಥವಾ ನಮ್ಮ ಈ ಸರ್ಕಾರವನ್ನು ತೆಗೆದಾಕಬೇಕು ಅಂತೇಳಿ ಅವರ ಒಂದು ಉದ್ದೇಶ ಉಂಟು. ಆ ಉದ್ದೇಶಕ್ಕೆ ಯಾವತ್ತೂ ಇವರು ತಲೆ ಕೆಡಿಸಿಲ್ಲ, ಇನ್ನೂ ತಲೆ ಕೆಡಿಸಲ್ಲ. ಸಿದ್ದರಾಮಯ್ಯ ಸರ್ ಒಳ್ಳೆಯ ಒಂದು ಆಡಳಿತ ಮಾಡಿದ್ದಾರೆ. ಅವರ ಆಡಳಿತ ಇನ್ನೂ ಮುಂದುವರಿಸ್ತಾ ಹೋಗ್ತಾರೆ, ಯಾವುದೇ ಒಂದು ಸಂಶಯ ಇಲ್ಲ ಇದರಲ್ಲಿ.
ಸರ್,
ಈಗ ಏನು ಸುಪ್ರೀಂ ಕೋರ್ಟ್ ನಮ್ಮ ಸಿ ಎಂ ಅವರ ಹೈಕೋರ್ಟ್ ಅಲ್ಲ ಇವತ್ತಿದು ಆಜ್ಞೆ, ಹೈಕೋರ್ಟಿನ ಒಂದು ಆಜ್ಞೆ ಏನಾಗಿದೆ, ಲೀಗಲಿ ಅವರು ಪರ್ಫೆಕ್ಟ್ ಇದ್ದರೆ ಅದರಲ್ಲಿ ಹೆದರ್ಕೊಳ್ಳುವಂಥದ್ದೇನಿಲ್ಲ.
ಹೈಕೋರ್ಟ್
ಇದರಲ್ಲಿ ಏನಾದರೂ ತಪ್ಪಿಸ್ತರು ತಪ್ಪಿದ್ದ ತಪ್ಪಿದ್ದಲ್ಲಿ ಗ್ಯಾರಂಟಿ ಅವರಿಗೆ ಅದು ಖಂಡಿತವಾಗಿ ಸಿ ಎಂ ಆದ್ರೇನು ಜನಸಾಮಾನ್ಯ ಆದ್ರೇನು ಶಿಕ್ಷೆ ಆಗಬೇಕಾದ ಕರ್ತವ್ಯ, ಕಾನೂನಿಗೆ ಬೆಲೆ ಇರಲೇಬೇಕಾಗತ್ತೆ. ಅದು ಈ ಹಿಂದೆ ಒಮ್ಮೆ ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗ ಅವ್ರ ಬಗ್ಗೆ ತಪ್ಪಾದಾಗ ಅವರು ಇಮಿಡಿಯೇಟ್ಲಿ ಸಿ ಎಮ್ಮಿಂದ ಸ್ಥಾನದಿಂದ ಕೆಳಗಿಳಿದಿದ್ದಾರೆ. ಹಾಗೆ ಆ ಟೈಮಲ್ಲಿ ಸಿ ಎಂ ಸಿದ್ದರಾಮಯ್ಯವರು ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿಕೆ ಕೊಟ್ಟಾಗ ಅವರು ಆ ಸ್ಥಾನದಲ್ಲಿ ಅವರು ಮತ್ತೆ ನಿರಪರಾಧಿಯಂತಹ ಏನಾದರೂ ಪ್ರೂಫ್ ಆದರೆ ಅವರ ಸಿ ಎಮ್ಮಕ್ಕೆ ಒಳ್ಳೆಯ ಸಿ ಎಂ ಆಗಿ ಮುಂದುವರಿಯುವುದು ಒಳ್ಳೆಯದು. ಮತ್ತು ಅವ್ರ ಪ್ಲೇಸಿಗೆ ಇನ್ನೊಂದು ಬರುವುದು ಅಂತ ಹೇಳಿದರೆ ಇನ್ನೊಂದು ಅಪರಾಧಗಳಿಗೆ ಕಾರಣ ಆಗ್ಬೋದು. ಏನೇ ಇರಲಿ, ನ್ಯಾಯಬದ್ಧವಾಗಿ ಕಾನೂನು ದೃಷ್ಟಿಯಿಂದ ಸರಿಯಾದ ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು. ನಮಸ್ತೆ.
ಸರ್, ಇದಕ್ಕೆ ಅಂದರೆ ಇಷ್ಟು ವರ್ಷಗಳ ಕಾಲ ಸಿದ್ದರಾಮಯ್ಯನವರ ಮೇಲೆ ಯಾವುದೇ ಅಂದರೆ ಯಾವುದೇ ಕಪ್ಪು ಚುಕ್ಕಿ ಅನ್ನುವಂಥದ್ದು ಇರಲಿಲ್ಲ.
ಹಾಂ,
ಇದರಿಂದ ದೋಷಮುಕ್ತರಾಗಿ ಬರ್ತಾರಾ ಅಥವಾ ಯಾವ ಪ್ರಸ್ತುತ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀರಾ?
ಪ್ರಶಸ್ತ ಈಗ ಲೀಗಲಿ ಈಗ ಎಲ್ಲ ಇವ್ರ ಮೇಲೆ ಅಲಿಗೇಷನ್ ಇದ್ದದ್ದೇ ಅಲಿಗೇಷನ್, ಆದರೆ ಇಷ್ಟು ವರ್ಷದಿಂದ ಕಪ್ಪು ಚುಕ್ಕೆ ಬರಲಿಲ್ಲ. ಆದರೆ ಈ ಸಲ ಬಂದಿದೆ ಅಂತ ಹೇಳಿದರೆ ಅವರು ನಿರಪರಾಧಿಯಾಗಿ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಒಂದು ಬಂದರೆ ಒಳ್ಳೆಯ ಬಿಡಿ. ಒಂದು ಐದು ವರ್ಷದ ವಿಚಾರದಲ್ಲಿ ಒಂದು ನಿರಪರಾಧಿಯಾಗಿ ಇದು ಮೋಡ ಹಗರಣ ಮಾತ್ರ ಅಲ್ಲ, ಈಗ ವಾಲ್ಮೀಕಿ ಹಗರಣದ್ದು ಸ್ವಲ್ಪ ಎಲ್ಲ ಇದಿದೆ, ಎಲ್ಲ ಕರೆಕ್ಟ್ ಅವರವರ ಅಕೌಂಟಿಗೆ ಹೋಗಿದ್ದ ಪ್ರೂಫ್ ಇದೆ. ಅದರಲ್ಲಿ ಯಾರ್ಯಾರಿಗೆ ಏನೇನು ಆಗಬೇಕು ಅದು ಸಿ ಎಂ ಇದು ಕೈವಾಡ ಇದೆಯಲ್ಲ ಅನ್ನೋದು ಕೂಲಂಕಷವಾಗಿ ಇದಾಗಬೇಕಷ್ಟೆ. ನಮಸ್ತೆ.